ಅಯ್ಯಪ್ಪ ಸ್ವಾಮಿ ಬೆಟ್ಟದ ಪಾದ ದೇವಸ್ಥಾನದಲ್ಲಿ ಡಿ ಕೆ ಶಿವಕುಮಾರ್ ಅವರ ಒಂದು ಸಿ ಎಮ್ ಆಗಲಿ ಅಂದ್ಬಿಟ್ಟು ಅವ್ರ ಹೆಸರಲ್ಲಿ ಗಣಪತಿ ಹೋಮ ಮಾಡಿಸಿದ್ದೀವಿ ಮತ್ತು ಅಯ್ಯಪ್ಪನಲ್ಲಿ ವಿಶೇಷ ಪೂಜೆ ಮಾಡಿಸಿದ್ದೀವಿ. ನಾವು ನಲವತ್ತೆಂಟು ದಿನ ವ್ರತ ಮಾಡ್ತಾಯಿದ್ದೀವಿ. ಡಿಸೆಂಬರ್ ಹನ್ನೊಂದಕ್ಕೆ ನಾವು ಹೊರಡೋದು. ಅಷ್ಟರೊಳಗಡೆ ಡಿ ಕೆ ಸಾಹೇಬರು ಸಿ ಎಮ್ ಆಗಬೇಕು ಅಂದ್ಬಿಟ್ಟು ನಾವು ವ್ರತ ಮಾಡ್ತಾಯಿದ್ದೀವಿ. ನಾವು ಹೋಗಿ ಬರೋಷ್ಟರೊಳಗಡೆ ಅವ್ರು ಸಿ ಎಮ್ ಆಗ್ತಾರೆ ಅನ್ನೋದು ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೆ. ಹಂಗೆ ಸಿದ್ದರಾಮಯ್ಯ ಅವರು ಮಾತು ತಪ್ಪೋರಲ್ಲ, ಅವರು ಹಂಡ್ರೆಡ್ ಪರ್ಸೆಂಟು ಅವರು ಸಿ ಎಮ್ ಸ್ಥಾನಕ್ಕೆ ಸಿ ಎಮ್ ಸ್ಥಾನನ ಡಿ ಕೆ ಶಿವಕುಮಾರ್ ಅವರು ಕೊಡ್ತಾರೆ ಅನ್ನೋದು ಭರವಸೆ ನಮ್ಮ ಎಲ್ಲರಿಗೂ ಇದೆ. ಜೊತೆಗೆ ನಮ್ಮ ಅಯ್ಯಪ್ಪ ಸ್ವಾಮಿಯವರು ಅವ್ರಿಗೂ ಒಳ್ಳೇದು ಮಾಡಲಿ, ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೂ ಒಳ್ಳೇದು ಮಾಡಲಿ. ಮತ್ತು D K Shivakumar C M ಆದರೆ ಆಗಿ ಒಂದು ಸ್ವಲ್ಪ ದಿನದಲ್ಲಿ ಅಯ್ಯಪ್ಪ ದೇವಸ್ಥಾನಕ್ಕೆ ಬಂದು ಇಲ್ಲಿಗೆ ಏನು ಬೇಕೋ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದು ನಮ್ಮಲ್ಲೆಲ್ಲ ಒಂದು ಸಂಬಳ.
ಬೆಳಗ್ಗೆಯಿಂದ ಏನೆಲ್ಲ ಪೂಜೆ ಮಾಡಿ
ಇವತ್ತು ಅಯ್ಯಪ್ಪನ ಸ್ವಾಮಿ ಪೂಜೆ ಮಾಡಿದ್ದೀವಿ, ಗಣಪತಿ ಹೋಮ ಮಾಡಿದ್ದೀವಿ, ಗುರುವಾಯೂರಪ್ಪರ ಪೂಜೆ ಮಾಡಿದ್ದೀವಿ, ಗಣಪತಿ ಪೂಜೆ ಮಾಡಿದ್ದೀವಿ, ಎಲ್ಲ ಅವ್ರ ಹೆಸರಲ್ಲೇ, ಎಲ್ಲ ಡಿ ಕೆ ಶಿವಕುಮಾರ್ ಸಾಹೇಬ್ ಹೆಸರಲ್ಲೇ ಪೂಜೆ ಮಾಡಿದ್ದೀವಿ.
ಎಲ್ಲ ಅವ್ರ ಹೆಸರಲ್ಲಿ ಪೂಜೆ. ಈಗ ಹೈಕಮಾಂಡ್
ಹೈಕಮಾಂಡ್ ಅವರು hundred percent D K Shivakumar ಕೊಡ್ತಾರೆ ಅನ್ನೋದು ಗ್ಯಾರಂಟಿ ಇದೆ. ಆದರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರು ಮನವೊಲಿಕೆ ಮಾಡಿದ್ರೆ ಆಯ್ತು ಅಷ್ಟೇ. ಅವರು ಮಾಡಿದ್ದಾರೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿ ಎಮ್ ಆಗೇ ಆಗ್ತಾರೆ ಡಿ ಕೆ ಶಿವಕುಮಾರ್ ಅನ್ನೋದು ಗ್ಯಾರಂಟಿ ಇದೆ ಸರ್.
ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿಗಳಾಗಬೇಕು ಅನ್ನೋ ನಮ್ಮೆಲ್ಲರ ಹಂಬಲ ಇದೆ. ಆ ಒಂದು ಕಾರಣಕ್ಕೆ ನಾವು ಇವತ್ತು ಈ ಪೂಜೆ ನಮ್ಮ ಇಟ್ಕೊಂಡಿದ್ದೀವಿ. ಇವತ್ತೇನು ನಾವು ನಲವತ್ತೆಂಟು ದಿನ ವ್ರತ ಕಾಲ, ವ್ರತಗಳ ಕಾಲ, ಮಂಡಲ ಕಾಲ ಅಂತ ಹೇಳ್ತೀವಿ. ವ್ರತ ನಲವತ್ತೆಂಟು ದಿನ ನಾವು ನಮ್ಮ ಏನು ಆ ಒಂದು ಭಕ್ತಿಯಿಂದ ನಾವು ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಕೇಳಿಕೆ ಏನಿದೆ, ನಮ್ಮ ಒಂದು ಆಸೆ ಏನಿದೆ, ಅದ್ರ ಜೊತೆಗೆ ಅವ್ರದ್ದು ಸೇರಿಕೊಳ್ಳಿ ಅಂತ ಅವ್ರ ಅವ್ರ ಮೇಲೂ ನಾವು ಶಿವಕುಮಾರ್ ಸ್ವಾಮಿಗಳು ಸಿ ಎಮ್ ಆಗಲಿ ಅಂತ ಅಯ್ಯಪ್ಪನಲ್ಲಿ ನಾವು ಪ್ರಾರ್ಥನೆ ಇಡ್ತಾ ಇದ್ದೀವಿ. ನಲವತ್ತೆಂಟು ದಿನಗಳ ಪ ಕಾಲ ಮುಗಿದ ಮೇಲೆ ನಾವು ಶಬರಿಮಲೆ ಯಾತ್ರೆಗೆ ಇರುಮುಡಿ ಕಟ್ಕೊಂಡು ಹೋಗ್ತೀವಿ. ಅಲ್ಲೂ ಅಷ್ಟೇ ಆ ನನ್ನ ಅಪ್ಪನ ಹತ್ರ ನಾವು ಆ ಕರುಣಮ ಕರುಣಾಮಯಿ ಹತ್ರ ನಾವು ಶಿವ ಡಿ ಕೆ ಶಿವಕುಮಾರ್ ಸ್ವಾಮಿಗಳು ಮುಯ್ಯ ಮುಖ್ಯಮಂತ್ರಿ ಆಗಲಿ ಅಂತ ನಾವು ಕೇಳ್ಕೊತೀವಿ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ ಒಂದು ಪ ಪೂಜೆ ಸಲ್ಲಿಸಿ, ಒಂದು ಗಣಪತಿ ಹೋಮ ಮಾಡಿಸಿ, ಡಿ ಕೆ ಸಾಹೇಬರು ಸಿ ಎಮ್ ಆಗಲಿ ಅಂದ್ಬಿಟ್ಟು ಒಂದು ದೇವ್ರ ಮೊರೆ ಹೋಗಿದ್ದೀವಿ ಸ್ವಾಮಿ.
ಈಗ ಸಿ ಎಂ ಆಗ್ತಾರೆ ಅನ್ನೋ ನಂಬಿಕೆ
ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ಸ್ವಾಮಿ.
ಯಾವ ಮಾನ
ಅವರು ದುಡ್ದಂಥ ಮೂರು ವರ್ಷ ಅಧ್ಯಕ್ಷ ಸ್ಥಾನ, ಮೂರು ವರ್ಷ ದುಡ್ದಂಥ ಈ ನೂರ ಮೂವತ್ತಾರು ಸೀಟ್ ಬರೋಕ್ಕೆ ಅವ್ರಿಗೂ ಐವತ್ತು ಭಾಗ ಅವ್ರಿಗೂ ಇದೆ. ಜೋಡೆತ್ತು ಥರ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಸಾಹೇಬರು ಇಬ್ಬರು ಜೋಡೆತ್ತು ಥರ ಓಡಾಡಿದ್ದಕ್ಕೆ ನೂರ ಮೂವತ್ತಾರು ಸೀಟ್ ಸಿಕ್ಕಿದ್ದು. ಅವರು ಸಿ ಎಮ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬ್ ಸಿ ಎಮ್ ಸಾಹೇಬ್ರು ಅವರು ಇವಾಗ ಎರಡೂವರೆ ವರ್ಷ ಇವ್ರಿಗೂ ಒಂದು ಚಾನ್ಸ್ ಕೊಡಲಿ ಅಂತ ಕೇಳ್ಕೊತಿದ್ವಿ
ಹೈಕಮಾಂಡ್ ಇದನ್ನ ತೀರ್ಮಾನ ಮಾಡಬೇಕು, ಆದರೆ ಪಕ್ಷದ
ಸರ್. ಹೈಕಾನ್ ಹೈಕಮಾಂಡಲ್ಲೂ ಒಲವು ಇದೆ, ಸಿದ್ದರಾಮಯ್ಯ ಸಾಹೇಬ್ ಒಲವು ಆಗೇ ಆಗುತ್ತೆ. ಆದರೂ ಒಂದು ದೇವ್ರ ಮೊರೆ ಹೋಗ್ಬೇಕು ಅಂತ ದೇವ್ರ ಹತ್ರ ಬಂದು ಒಂದು ಕೃಪೆ ಕೇಳ್ಕೊಂಡಿದ್ವಿ, ಬೇಡಿಕೆ ಕೇಳ್ಕೊಂಡಿದ್ವಿ, ಇದೊಂದು ಜಲ್ದಿ ಆಗಲಿ ಸಿ ಎಮ್ ಸಾಹೇಬರು, ಒಂದು ಡಿ ಕೆ ಸಾಹೇಬರು.